ಸರ, ಮೊನ್ನೆ ಚಿಂಚೋಳಿ ಸಿದ್ಧಶ್ರೀ ಕಾರ್ಖಾನೆಯ ಈಗ ಒಂದು ಮುತ್ತಿಗೆದವ್ರು ಕಬ್ಬು ಒಯ್ದಿರಿ ಸರ.
ಹ್ಞೂ ಹ್ಞೂ
ಅದ್ರೊಳಗೆ ಒಂದು ಟನ್ ಕಬ್ಬು ಅದ ಅಂತೇಳಿ ಒಬ್ಬ ಬಸವರಾಜ್ ಕೋರಿ ಅಂತೇಳಿ ಆರೋಪ ಮಾಡ್ಯಾನ್ರಿ.
ಹ್ಞೂ
ಮರುದಿವ್ಸ ನಾ ಹೋಗಿ ಜಿಲ್ಲಾ ಮಾಪಕರು ಇರ್ತಾರಲ್ಲ ಸರ್, ಅವ್ರ ಅಧಿಕಾರಿ ಕರ್ಕೊಂಡೋಗಿ ನೋಡಿದೇವಿ, ಏನೂ ಇಲ್ಲ ಸರ, ಇದು
ಹ್ಞೂ
ಸ್ವಲ್ಪ ಹಿಂದೆ ತೋರಿ ಮೊಬೈಲ್.
ಸುಳ್ಳದ.
ಹ್ಞೂ
ಬಟ್ ಖರೆ ಐತಪ್ಪ ಅಂದ್ರೆ ಅವ್ರು ತೋರಿಸ್ಬೇಕ್ರಿ. ನಾವು ಪೈಲೆ ಇಲ್ಲಿ ಹೊರಗೆ ಇಲ್ಲಿ ಕಾಟ ಮಾಡ್ಕೊಂಡ್ ಬಂದಿದ್ದೇವಿ, ಮತ್ತು ಚಿಂಚೋಳಿ ಫ್ಯಾಕ್ಟ್ರಿ ಹೋಗಿ ಇಲ್ಲಿ ಕಾಟ ಮಾಡೀವಿ, ಒಂದು ಟನ್ ಡಿಫ್ರೆನ್ಸ್ ಅಂತ ಹೇಳ್ಬೇಕ್ರಿ.
ಹ್ಞೂ
ಅದು ಏನೂ ಇಲ್ಲ ಸರ್, ಡಿಫ್ರೆನ್ಸ್ ಇಲ್ಲ, ಬರೀ ಸುಳ್ಳು ಹೇಳೇನ್ರಿ. ಹಂಗೆ ಸುಳ್ಳು ಹೇಳ್ಬಾರ್ದು. ಯಾಕಂದ್ರೆ ನಾವು ಹದಿನೈದು ವರ್ಷ ಕಾರ್ಖಾನೆ ಬಂದಾಗಿತ್ತು. ಇಟ್ಟು ಎಲ್ಲ ಹೋರಾಟ ಮಾಡಿ ನಮ್ಮ ಬಸವರಾಜ್ ಪಾಟೀಲ್ ಸೇಡಮ್ರಿಗೆ ಹಚ್ಚಿ ಯತ್ನಾಳ್ ಸಾಬ್ರಿಗೆ ಕರ್ಕೊಂಬಂದು ಫ್ಯಾಕ್ಟ್ರಿ ಹಾಕಿದೇವಿ. ನಾ ಅಂತೀನಿ, ಸುಳ್ಳು ಕರೆಕ್ಟಾಗಿ ನೀವು ಹಕ್ಕಿಕತ್ ಸುಳ್ಳಿದ್ರೆ ನೀವು ಹೇಳ್ರಿ, ಬೇಡ ಮಂಗಿಲ್ಲ. ಸುಮ್ ಸುಮ್ಮನೆ ಅಪೋಸ್ ಮಾಡೋದು ತಪ್ಪತ್ತರಿ.
ಉದ್ದೇಶಪೂರ್ವಕವಾಗಿ ಮಾಡತ್ತಾರ.
ಹಾಂ, ಉದ್ದೇಶಪೂರ್ವಕ ಮಾಡತ್ತಾರ, ಅದು ಚಲೋ ಅಲ್ಲ. ಈಗ ನೋಡ್ರಿ, ಸುಮಾರು ಜನ ಒಂದು ಇಪ್ಪತ್ತು ಜನ ಮುತ್ಗಿ ರೈತರು ಬಂದಾರ ಅಲ್ಲಿ ಚಿಂಚೋಳಿ ಕಾರ್ಖಾನೆ. ಏನಪ್ಪ ನಿಮ್ಮ ಊರು ಕಬ್ಬು ತಂದೀವಿ, ನೀವು ಸುಮ್ ಸುಮ್ಮನೆ ಕಾಟ ತಪ್ಪದ ಸುಳ್ಳದ ಅಂತ ಹೇಳ್ತೀರಿ, ಕಾಟ ಸರಿ ಇಲ್ಲ ಅಂತ ಹೇಳ್ತೀರಿ. ಈ ಎಲ್ಲ ಇವ್ರು ಹೊಸ ಮಂದಿ ಕಟ್ಟಿಂಗ್ ಆರ್ಡರ್ ಕೊಡ್ಲಿಕ್ಕೆ ಸರ್ ಅವ್ರು.
ಮತ್ತು ಕಾಟ ಕರೆಕ್ಟ್ ತೋರಿಸ್ಬೇಕಲ್ಲ ಸರ್ ಕಾಟದಾಗ ಈಗ.
ಹಾ, ಕಾಟ ಕರೆಕ್ಟ್ ಅದ ಸರ್, ನಾವು ಹೋಗಿ ನೋಡಿದ್ದೇವಲ್ರಿ, ಕರೆಕ್ಟ್ ಅದ ಆಯ್ತು ರೀ ಸರ್.
ಸ್ವಲ್ಪ ಹಿಂದೆ ಹಿಂದೆ ತೋರಿ ಮೊಬೈಲ್.
ಈಗ ಈಗ ಅವ ಏನು ಬಸವರಾಜ್ ಕೋರಿ ಮಾಡ್ಯಾನಲ್ರಿ, ಅದು ಪ್ರೂಫ್ ತೋರ್ಸ್ರಿ ಸರ್ ನಮಗೆ.
ಹ್ಞೂ ಹ್ಞೂ
ಈಗ ಒಂದು ಟನ್ ಡಿಫ್ರೆನ್ಸ್ ಐತೆ, ಪ್ರೂಫ್ ತೋರ್ಸ್ಬೇಕಲ್ರಿ ಅದು. ಅದಕ್ಕೆ ಅದ್ರ ಪ್ರೂಫ್ ಇಲ್ರಿ ಸರ್ ನಮ್ಮಲ್ಲಿ.
ಮತ್ತು ಯಾವ ಆಧಾರ ಮ್ಯಾಗ ಹೇಳ್ಯಾರ ಅವ್ರು?
ಅದೇ ಏನೋ ಸರ್, ಒಂದು ಮುನ್ನೂರು ನಾಲ್ಕುನೂರು ಕೆ ಜಿ ಡಿಫ್ರೆನ್ಸ್ ಆಗ್ತದೆ ಸರ್. ಯಾಕಂದ್ರೆ ಎಪ್ಪತ್ತು ಕಿಲೋಮೀಟರ್ ದೂರ ಅದ ರೀ, ಅಲ್ಲಿ ಡೀಸೆಲ್ ಹೋಗ್ತದೆ ಸರ್.
ಹ್ಞೂ
ಆಯ್ತು, ಕಬ್ಬು ಅಲ್ಲಿ ತನಕ ಎರಡು ದಿವ್ಸ ಬಿಟ್ಟು ಕಾಟ ಏನೋ ಮಾಡ್ಯಾನಂತ್ರಿ. ಹಿಂಗೆಲ್ಲ ಆಗಿ ಸ್ವಲ್ಪ ಏನೋ ಒಂದು ಮುನ್ನೂರು ನಾಲ್ಕುನೂರು ಕೆ ಜಿ ಡಿಫ್ರೆನ್ಸ್ ಅನ್ನೋ ಸಹಜ ಆಗ್ತದೆ ಸರ್. ನಾವು ಸುಮ್ ಸುಮ್ಮನೆ ಒಂದು ಟನ್ನ ಹೋಯ್ತು ಹಿಂಗೆ ಹೆಚ್ಚಿಗೆ ಕಟ್ಟಲ್ಲ ಫ್ಯಾಕ್ಟ್ರಿ ಮೇಲೆ ಅಪೋಸ್ ಮಾಡ್ಬೇಡ್ರಿ.
ಕಬ್ಬು ಇನ್ನೊಂದು ಏನದ ಸರ್, ಕಡ್ದಿ ಕಬ್ಬು ಇರ್ತದೆ ರೀ.
ಈಗ ಏನಾಗದ್ರಿ, ಆ ಭಾಗ ಎಪ್ಪತ್ತು ಕಿಲೋಮೀಟರ್ ಅದ ಸರ್. ನಾವು ಹೊಸ ಮಂದಿ ಹೋಗಿ ನಮಗೆ ದೂರ ಆಗ್ತದೆ, ದೂರ ಆದ್ರೂ ಪರವಾಗಿಲ್ಲ ಸರ್, ನಮಗೆ ಕಬ್ಬು ಒಯ್ರಿ ಅಂತ ತಗೊಂಡು ನಾವು ಕಾರ್ಖಾನೆ ಒಯ್ಲತ್ತಾರ ಒಂದು. ಇನ್ನೊಂದಾಗಿ ಈಗ ಎಲ್ಲ ಕಾರ್ಖಾನೆಗಳಿಗೂ ಚಾಲು ಆಗಿ ಒಂದು ತಿಂಗಳಾಯ್ತು ರೀ. ಸಿದ್ಧಶ್ರೀದವ್ರು ಎರಡು ಸಾವಿರ ಐದುನೂರ ಐವತ್ತು ರೂಪಾಯಿ ಹಾಕ್ಯಾರ, ಅವ್ರು ಅದನ್ನು ಇಪ್ಪತ್ತೊಂಬತ್ತು ಹಾಕ್ಬೇಕು ರೀ, ಎರಡು ಸಾವಿರ ಒಂಬೈನೂರು ಹಾಕ್ಬೇಕು.
ಹ್ಞೂ
ಈಗ ಜಿಲ್ಲಾದಾಗ ಒಂದು ತಿಂಗಳಾಯ್ತು ಫ್ಯಾಕ್ಟ್ರಿ ಚಾಲುವಾಗಿ, ಕಾನೂನು ಪ್ರಕಾರ ಎಫ್ ಐ ಪ್ರಕಾರ ಹದಿನೈದು ದಿವಸ ಒಳಗೆ ಪೇಮೆಂಟ್ ಹಾಕ್ಬೇಕಂತದ.
ಹೌದು.
ಈಗ ಒಂದು ತಿಂಗಳಾದ್ರೂ ಇನ್ನೂ ತನಕ ಯಾವುದೇ ಐದು ಫ್ಯಾಕ್ಟ್ರಿ ಒಂದು ಪೈಸನೂ ಫ್ಯಾ ಅಮೌಂಟ್ ಹಾಕಿಲ್ರಿ. ಕಾನೂನು ಏನು ಹೇಳ್ತದ, ಹದಿನೈದು ದಿವಸ ಒಳಗಾಗ ಅಂತ ಹೇಳ್ತದ. ಈಗ ತಿಂಗಳಾದ್ರೂ ಇನ್ನೂ ವಿಚಾರ ಇಲ್ಲ ಅವ್ರು. ಈಗ ಸಿದ್ಧಾಸಿದವ್ರು ಆದ್ರೂ ಮೂ ಎರಡು ಸಾವಿರ ಒಂಬೈನೂರು ಕೊಡಬೇಕು, ಆಮೇಲೆ ಐವತ್ತು ಐವತ್ತು ಅಂತದ ರೀ. ಇವ್ರಾದ್ರೂ ಕೊಡ್ಬೇಕಾಗಿತ್ತು. ಇವ್ರು ಫಸ್ಟ್ ಪೇಮೆಂಟ್ ಎರಡು ಸಾವಿರ ಐದುನೂರ ಐವತ್ತು ರೂಪಾಯಿ ಹಾಕಾರ. ಈಗ ನಾವು ಕೇಳಿದ್ರೆ ಹದಿನೈದು ದಿನ ಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಎಲ್ ನಾವು ಜಿಲ್ಲಾಧಿಕಾರಿ ಮನವಿ ಮಾಡ್ತಾ ಇದ್ದೇವೆ ಸರ್, ಎಲ್ಲ ಕಾರ್ಖಾನೆಗಳು ದಯವಿಟ್ಟು ಅವ್ರಿಗೆ ಮೀಟಿಂಗ್ ಕರೀರಿ. ಮೀಟಿಂಗ್ ಕರೆದು ಹದಿನೈದು ದಿವಸ ಪೇಮೆಂಟ್ ಏನು ಬರ್ಬೇಕಾಗ್ಯದ, ಬಂದಿಲ್ಲ. ಈಗ ಅದು ಡಿಫ್ರೆನ್ಸ್ ಒಂದು ತಿಂಗಳಾಯ್ತು. ಈಗ ಏನು ಹದಿನೈದು ದಿನ ಬಿಟ್ಟು ಅಂತಿದ್ದ ಡಿಫ್ರೆನ್ಸ್ ಏನದ, ಅದು ನಮ್ಗೆ ಹದಿನೈದು ಪರ್ಸೆಂಟ್ ಬಡ್ಡಿ ಹಿಡ್ದು ಕೊಡ್ಬೇಕು ಸರ್. ಅದಕ್ಕೆ ಜಿಲ್ಲಾಧಿಕಾರಿ ಹೇಳ್ತೀವಿ, ಇಷ್ಟೆಲ್ಲ ಹೋರಾಟ ಮಾಡಿದ್ವಿ. ಪೈಲ ಮೂರು ಸಾವಿರದ ಮುನ್ನೂರು ಕೊಡ್ತೀನಿ ಅಂದರು, ಮೂರು ಸಾವಿರ ಒಂದೂರ ಅರವತ್ತು ಕೊಡ್ತೀನಿ ಅಂದರು, ಆಮೇಲೆ ಲಾಸ್ಟಿಗೆ ಮೂರು ಸಾವಿರ ಬಂದಾರ. ಅದು ಇಪ್ಪತ್ತೊಂಬತ್ತು ಈಗ ಕೊಡ್ತಾರಂತ ಐವತ್ತು ಕಾರ್ಖಾನೆ ಇದು ಸರ್ಕಾರ ಕೊಟ್ರೆ ಐವತ್ತು ಕಾರ್ಖಾನೆ ಆಗ್ತಾರೆ ಅಂದ್ರೆ ಮೂರು ಸಾವಿರ ರೂಪಾಯಿ ಆಗ್ತದೆ. ಅದನ್ನು ಕೂಡ ಹದಿನೈದು ಸಾವಿರ ಪೇಮೆಂಟ್ ಆಗ್ಬೇಕು. ರೈತರ ದುನಿಯಾ ತ್ರಾಸ್ನಾಗರ ಯಾರ್ಯಾರೋ ಮಕ್ಕಳು ಲಗ್ನವ, ಸ- ಮ- ಸಾಲಿ ಮಕ್ಕಳು ಫೀಸ್ ಅವ, ಎತ್ಕೋತಾರ ಬೇಕಂತಾರೆ, ಏನೋ ಭಾಳ ದೊಡ್ಡ ಹೈರಾಣ ಅದ ರೈತರದು. ಅದಕ್ಕೆ ಈ ಕಾರ್ಖಾನೆಯನ್ನು ತಿಳ್ಕೊಬೇಕು. ಈಗ ರೈತ ನಾವು ಕಬ್ಬು ತಂದೀವಪ್ಪ ಅಂದ್ರೆ ಅವ್ರಿಗೆ ಹದಿನೈದು ದಿನ ಪೇಮೆಂಟ್ ಮಾಡ್ಬೇಕಂತ ತಿಳ್ಕೊಬೇಕು. ಅದಕ್ಕೆ ಇವ್ರಿಗೆ ಈಟ್ನು ಅರ್ಥ ಆಗಿಲ್ಲ ಅಂದ್ರೆ ಭಾಳ ಹೈರಾಣ ಅದ. ಅದಕ್ಕೆ ದಯವಿಟ್ಟು ಜಿಲ್ಲಾಧಿಕಾರಿ ಅರ್ಜೆಂಟ್ ಅವ್ರಿಗೆ ಸಭೆ ಕರಿಬೇಕು. ಈ ಹದಿನೈದು ದಿನ ಪೇಮೆಂಟ್ ಹಾಕ್ಬೇಕು ಮತ್ತು ಅದಕ್ಕೆ ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕ್ಬೇಕಂತ ನಾವು ಜಿಲ್ಲಾಧಿಕಾರಿ ಮನವಿ ಮಾಡ್ತೀವಿ ಸರ್. ಇಲ್ಲೆಲ್ಲ ಬಂದಾರ ರೈತರು, ಇವ್ರಿಗೇನ
ಏನ್ ಸರ್, ನಮ್ ಕಟಿಂಗ್ ಆರ್ಡ್ರ್ ಇಲ್ಲ.
ನಮಗ್ ಕಟಿಂಗ್ ಆರ್ಡರ್ ಬೇಕ್ರಿ, ಮತ್ತೇನು ಇಲ್ಲ.
ಕಟಿಂಗ್ ಕಟಿಂಗ್ ಆರ್ಡರ್ ಕೊಡಲಾಗಾರ.
ಮುಟ್ಗದ ಮುಟ್ಗದವ್ರಿ.
ಹಾ ಹಾ ಮತ್ತ ಹಾ ಹಾ
ಅದಕ್ಕೆ ಸಿದ್ ಸಿದ್ಧಶ್ರೀ ಪ್ಯಾಕ್ ಸಿದ್ಧಶ್ರೀ ಫ್ಯಾಕ್ಟ್ರಿದವ್ರು ಹೇಳ್ತೀನಿ ಸರ್, ಇವ್ರದ್ದು ಏನೂ ತಪ್ಪಿಲ್ಲ. ಯಾವನೋ ತಪ್ಪು ಮಾಡ್ಯಾನ ಅಂತ ತಗೊಂಡು ಎಲ್ಲರಿಗೆ ಶಿಕ್ಷೆ ಕೊಡ್ಬೇಡ್ರಿ. ಅದಕ್ಕೆ ನಿಮ್ಮ ಕಾರ್ಖಾನೆಗೆ ಬಂದು ನಾವು ನೋಡಿದೆವು, ಕರೆಕ್ಟ್ ಅದ. ಆದ್ರೂ ಯಾರೇ ಆಗಲಿ ತಪ್ಪು ಮಾಡಬೇಡ್ರಿ. ಕಾರ್ಖಾನೆಯವ್ರು ತಪ್ಪಿದ್ರೆ ತಪ್ಪು ಅಂತ ಹೇಳಮ್ಮಿ, ತಪ್ಪಿದ್ರೆ ತಪ್ಪು ಅಂತ ಹೇಳಮ್ಮ, ಅದಕ್ಕೇನಲ್ಲ. ಬಟ್ ಇದು ತಪ್ಪಲ್ಲ, ಇದು ತಪ್ಪಿಲ್ಲ. ಈ ಬಸವರಾಜ ಕೋರಿ ಅವರು ಮಿಸ್ಗೈಡ್ ಮಾಡ್ರಿ ಅದು. ಅದಕ್ಕೆ ಇವ್ರಿಗೆಲ್ಲ ಕಟಿಂಗ್ ಆರ್ಡರ್ ಕೊಡ್ಬೇಕಂತ ನಾ ಜಿಲ್ಲಾಧಿಕಾರಿನೂ ಮನವಿ ಮಾಡ್ತೀನಿ, ಕಾರ್ಖಾನೆ ಮನವಿ ಮಾಡ್ತೀನಿ.
ನಮ್ಮ ಕಬ್ಬು ಒಯ್ಬೇಕ್ರಿ, ಮುಟ್ಗದ ಕಬ್ಬು ಒಯ್ಬೇಕು. ಈಗ ನಾವು
ಹಾ ಇವ್ರ
ಈಗ ರೈತರು ಮಾತಾಡ್ತಾರೆ, ಬರ್ರಿ.
ಕೇಳೋಣ. ಅವನ್ನೆಲ್ಲ ಕಬ್ಬು ಆದ್ಮ್ಯಾಕ ಅಪೋಸ್ ಮಾಡ್ಯಾನ್ರಿ. ನಮ್ಮ ಊರು ಕಬ್ಬು ನಿಂತು ಬಿಟ್ಟದ. ಈಗ ಕಟಿಂಗ್ ಆರ್ಡ್ರ್ ಕೊಡಲ್ಲ ಅಂತಾನ.
ಹಾಂ ಹಾಂ
ನಮ್ಮ ಫ್ಯಾಕ್ಟ್ರಿ ಬದಲಾವಣೆ ಮಾಡೀರಿ, ನಾವು ಕೊಡಲ್ಲ ಅಂತ ಕುಂತಾರ. ಈಗ ನಾವು ಹ್ಯಾಂಗೆ ಮಾಡ್ಬೇಕು?
ಹಾಂ ಈಗ ಅವ್ರೇನು ಕಂಪ್ಲೇಂಟ್ ಮಾಡ್ಯಾರಲ್ರಿ, ಅವ್ರದ್ದೆಲ್ಲ ಕಬ್ಬು ಮಾರಾಟ ಮುಗ್ದದ ಅವ್ರದ್ದು.
ನಮ್ಗೆ ಕಟಿಂಗ್ ಆರ್ಡ್ರ್ ಬೇಕು. ಕಬ್ಬು ಹಾಂ, ಹೋಗ್ಯದ್ರಿ ಹೋಗ್ಯದ್ರಿ.
ಹಾಂ, ಅವ್ರು ಪೂರಾ ಆಗೋಣ ಸುಳ್ಳು ಕಂಪ್ಲೇಂಟ್ ಮಾಡ್ಲತ್ತಾರ.
ಹಾಂ, ಸುಳ್ಳು ಕಂಪ್ಲೇಂಟ್.
ಅದ್ರ ಸಲುವಾಗಿ ಫ್ಯಾಕ್ಟ್ರಿದವ್ರು ನಿಮ್ಮ ಕಬ್ಬು ಕಟಾವು ಮಾಡಲ್ಲತ್ತಾರ.
ಹಾಂ, ಮಾಡಲ್ಲ.
ಈಗ ನಿಮ್ಮ ಆಗ್ರಹ ಏನದ?
ನಮ್ಮ ಕ ಕಟಾವು ಮಾಡ್ಬೇಕ್ರಿ, ಒಯ್ಬೇಕು. ನಮಗೇನು ಅನುಮಾನ ಇಲ್ರಿ ಕಾಟದ ಬಗ್ಗೆ ಅದ.
ಹಾಂ, ತಮ್ಮ ಹೆಸರು?
ಶರಬಣಗೌಡ.
ಯಾವ ಊರು?
ಮುಟ್ಗ.
ಸರಿ.